ಸನ್ನಿ ಸಂಸ್ಕಾರಿ ಕಿ ತುಳ್ಸಿ ಕುಮಾರಿ ಮೂವಿದ ಒಂದು ಟೀಸರ್ ಅನ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರ ನಾ ಮಾತ್ರ ಕ್ವೈಟ್ ಸರ್ಪ್ರೈಸ್ ಅದನ್ನು ಈ ಟೀಸರ್ಗೋಸ್ಕರ. ಯಾವ ಕಾರಣಕ್ಕಂದ್ರ ಇದು ಒಂದು ಏನು ಟೀಸರ್ ಐತ್ಲ, ಇದ್ರೊಳಗೆ ಯಾವ ರೀತಿ ಒಳಗೆ ಕಾಮಿಡಿ ಹೈಪ್ ಅನ್ನ ಕ್ರಿಯೇಟ್ ಮಾಡಿದಾರಂದ್ರ ಸ್ಟಾರ್ಟಿಂಗ್ ಇಂದ ಹಿಡ್ದ ಎಂಡ್ ವರೆಗೂ ಅಂದ್ರ ಎಲ್ಲೂ ಕೂಡ ಒಂದು ಸ್ಮಾಲ್ ಮಿಸ್ಟೇಕ್ ಆಗದಂಗ ಟೀಸರ್ ಅನ್ನ ರಿಲೀಸ್ ಮಾಡಿದಾರು. ಇದ ಹೈಪ್ ಅನ್ನ ಮೂವಿ ಒಳಗ ಇದು ಏನು ಒಂದು ನಿಮಿಷದ ಐತ್ಲ, ಇದ ಹೈಪ್ ಅನ್ನ ಮೂವಿ ಒಳಗ ಒಂದು ಒನ್ ಅವರ್ ಅದು ಇಟ್ರ ಆಬ್ವಿಯಸ್ಲಿ ಹೇಳ್ತಾನು ಮೂವಿ ಮಾತ್ರ ಭಾಳ ಅಂದ್ರೆ ಭಾಳ ಲೆವೆಲ್ ಒಳಗ ಹೋಕೈತಿ. ಇದ್ರೊಳಗ ನೋಡ್ಬೋದು ನಾವು varun dawan ಅವರ ಮೇನ್ ರೋಲ್ ಒಳಗ ಅಭಿನಯಿಸಿದಾರು. ನಾವು ಒಂದು ಬಾಹುಬಲಿ ಕ್ಯಾರೆಕ್ಟರ್ಲೇ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ ಕಸ ಒಂದ ಸ್ಟಾರ್ಟ್ ಆಕೈತಿ ಒಂದ ಟೀಸರ್ ಅಂತ ಹೇಳ್ಬೋದು. ಅಂದ್ರ ಬಾಹುಬಲಿ ಗೆಟಪ್ ಒಳಗ ನಿಂತಾನು, ಬಟ್ ಬಾಹುಬಲಿ ಅಲ್ಲ, ಒಂದು ಕಾಮಿಡಿ ಬಾಹುಬಲಿ ಆಗಿ. ಆ ನಂತರ janvi kapoor ಅವರ ಆಬ್ವಿಯಸ್ಲಿ ಒಂದು ಹೀರೋಯಿನಿ ರೋಲ್ ಒಳಗ. ಆ ನಂತರ ರೋಹಿತ್ ಅವರ ಒಂದು ಏನಾದರೂ ಒಂದು ಒಂದು ಬಿಗ್ ಫ್ಯಾಮಿಲಿದ ರೋಲ್ ಏನಾರ ಮಾಡ್ತಾ ಇರ್ಬೋದು. Because ಅವ್ರು ಬರೋತ್ ಮುಂದೆ ನೋಡ್ಬೋದು ನಾವು ಒಂದು ಹೆಲಿಕಾಪ್ಟರ್ ಮ್ಯಾಗ ಬರ್ತಾರಂದ್ರ ನೀವ ಯೋಚನೆ ಮಾಡ್ರಿ, ಸಣ್ಣ ಸಣ್ಣ ಫ್ಯಾಮಿಲಿ ಅವ್ರು ಬರಕ್ ಸಾಧ್ಯ ಇಲ್ಲ, ಅಂದ್ರೆ ದೊಡ್ಡ ಫ್ಯಾಮಿಲಿ ಹುಡುಗ ಆಗಿರ್ಬೋದು. ಈ ರೀತಿ ಒಳಗ ಒಂದು ರೀತಿಯ ಸಿಂಕನ್ನ ನಾವು ಟೀಸರ್ ನೋಡಿದ್ವು. ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಹೋಗೋ ಚಾನ್ಸ್ ಭಾಳ ಐತಿ. ಯಾವ ಕಾರಣಕ್ಕಂದ್ರ ಇದ್ರೊಳಗ ಆಕ್ಟಿಂಗ್ ಲೆವೆಲ್ ಅನ್ನ ನೋಡ್ರ ಈ ಒಂದು ನಿಮಿಷ ಒಂದ ನಿಮಿಷದ ಟೀಸರ್ ಇದ್ರು ಕೂಡ ಆಕ್ಟಿಂಗ್ ಲೆವೆಲ್ ಮತ್ತು ಯೂಸ್ ಮಾಡಿದಂಥ ವಿ ಎಫ್ ಎಕ್ಸ್ ಆಗಲಿ, ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಅಲ್ಟಿಮೇಟ್ಲಿ ಕಾಮಿಡಿಗೆ ಒಂದು ಪ್ರಿಪೇರ್ ಆಗುವಂಗಿತ್ತು. ಅಂದ್ರೆ ಲೈಕ್ ಆದ ನಾವು ಆಬ್ವಿಯಸ್ಲಿ ಹೇಳ್ಬೇಕಂದ್ರೆ ಈ ರೀತಿ ಮೂವಿಗಳ ಆಬ್ವಿಯಸ್ಲಿ ಎಲ್ಲರಿಗೂ ಆಡಿಯನ್ಸ್ಗಳು ಇಷ್ಟ ಆಗತ್ತಾವ. ಆದ್ರೂ ನಮ್ಮ ಸೌತ್ ಇಂಡಿಯಾ ಒಳಗೆ ಜಾನ್ವಿ ಅವರು ಅಂತ್ರಿ ನೋಡ್ಬೋದು ನಾವು ಅನೇಕ ರೀತಿ ಒಳಗೆ ಇದನ್ನು ಮಾಡತ್ತಾರು. ಈಗ ಪರಮಸುಂದರಿ ಆದ್ರಿಂದ ಇದೊಂದು ಕೂಡ ಮೂವಿ ಹೇಳ್ಬೋದು. ಇದು ಮಾತ್ರ ಬೆಟರ್ ಕ್ವಾಲಿಟಿ ಒಳಗೈತಿ ಆ್ಯಸ್ ಕಂಪೇರ್ ಟು ಪರಮಸುಂದರಿ. ಅಂದ್ರೆ ಪರಮಸುಂದರಿಗಿಂತ ಇದು ಅದನ್ನು ನಾವು ಚೆನ್ನೈ ಎಕ್ಸ್ಪ್ರೆಸ್ ಅಂತ ಸ್ವಲ್ಪ ಮಟ್ಟಿಗೆ ಹೋಲಿಕೆ ಮಾಡಿದ್ವು, ಬಟ್ ಇದ್ರೊಳಗೆ ಯಾವುದು ಹೋಲಿಕೆ ಮಾಡಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆಬ್ವಿಯಸ್ಲಿ ಹೇಳ್ತಾನು ಒಂದು ಏನು ಮೂವಿ ಐತ್ಲ ಇದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೈತಿ ಅಂತ ಹೇಳ್ಬೋದು. ಅಂದ್ರೆ ಹೋಲ್ ಮೂವಿ ರಿಲೇಟೆಡ್ ಮಾತಾಡತ್ತಿಲ್ಲ ನಾನು, ಬಟ್ ಈಗ ಏನು ಟೀಸರ್ ರಿಲೀಸ್ ಆಗೈತ್ಲ ಒಂದು ಟೀಸರ್ ಅಂದ್ರೆ ಹೇಳ್ಬೋದು ಮೂವಿ ಯಾವ ರೀತಿಯಾಗಿ ಹೋಗ್ತೈತಿ ಅಂತೇಳಿ. ಬಟ್ ಈ ಒಂದು ಟೀಸರ್ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಇದಾಗಿತ್ತು ನಮ್ಮ ಸನ್ನಿ ಸಂಸ್ಕಾರಿ ಕಿ ತುಳ್ಸಿ ಕುಮಾರಿ ಮೂವಿದ ಒಂದು ಅಫಿಷಿಯಲ್ ಟೀಸರ್ ರಿವ್ಯೂ ಅಂತ ಹೇಳ್ಬೋದು. ಇದೇ ತರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡ್ರಿ.